ಬಲ್ಕ ಹೊಡಿ ಎಡಕ ಬಲ್ಕ ಎಡಕ ಬಲ್ಕ ಎಡಕ ಬಲ್ಕ ಎಡಕ ಬಲ್ಕ ಎಡಕ ಬಲ್ಕ ಒಳ್ಳಾಳ ಯಾಕ ಮನಿಗೆ ಹೋಗಿನ ಯಾಕ ಹೇ ಈ ನಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಸಿಗುತ್ತರದು ನೀವು ಈ ನಮನೆ ಹೊಳ್ಳಾಡಿದ್ರೆನ ಗೌಡ್ರ ಮನೆ ಸಿಗೋದು ವಾ ಹೌದ್ರೆ ಅಂದ ನೀವು ಯಾವಾಗ ಬರ್ತಿರ್ರಿ ನೀವು ಮುಂದೆ ನಡ್ರಿ ನೀವು ಮನಿ ಮುಟ್ಟದ್ರಾಗ ನಾ ಹಿಂದ ಹಿಂಡಕೊಂಡ ಬರ್ತೀನಿ ಏನಾ ಹಾಲಾ ವಾ ಇದು ಹಾಲಿನ ಡಿಪಾರ್ಟ್ಮೆಂಟ್ ಅದು

ನಮ್ಮೂರ ಊರಪ್ಪ ಅಂದ್ರೆ ಪರ ಕೈ ಆಸ್ತಿ ಹೆಂಗೈತಿ ಮೈನ್ಯಾಗ ಏ ನೀವು ಚಿಕ್ಕ ಒಬ್ರಗೊಬ್ರು ಮಾಡ್ತೀರಲ್ಲ ರೀ ನಮಸ್ಕಾರ ಪದ್ಧತಿ ಪ್ರಕಾರ ಓಹೋ ಪದ್ಧತಿ ಪ್ರಕಾರ ನಮಸ್ಕಾರ ಏನು ನನ್ನ ನಾಲ್ಗೆ ನನ್ನ ತಲ್ಪ ಅಂತಂತೈತೆ ರೀ ಅದು ಯಾವ ಕಂಟೆಂಟ್ ಐತ್ರಿ ಅದೊಂದು ತೋದಂತ ಓದೈತೆ ರೀ ದಿನಸ್ಥಾನ್ದಾಗ ಮಾಡಿ ಹೇಳ್ರಲ್ಲ ಅಯ್ಯೋ ನಾ ತಂದು ತೋತೈತ್ನಲ್ಲಾ ತೂತ ಈ ಹುಲ್ಗಿಯರಿಗೆ ಬರೇ ತೂತಿಂದ ವಿಚಾರ ಅವಿ ತೂತು ತೂತು ಓ ಇದ್ದಲ್ಲಿ ಗೊಂದದ ಅಂತ ಹೇಳಿ ನಮ್ ಚೋದರ ಮಾವ ಒಂದು ಗೊದ್ದೆಮ್ಮಿ ಗೊತ್ತಿದ್ದ ಗೊದ್ದೆಮ್ಮಿ ಅದೇಲಿ ಹಾಲು ನಿಂದತಿತ್ತು ನಿಮ್ಮ ಕೊಡೆಯ ಗೊಡೆ ಹಾಲ್ ಅಂತ ಕೇಳ್ತಿರಲ್ಲ ಬೆಣ್ಣೆ ಚಪ್ಪರ್ಸಿ ನೀರ್ ಗೊಜ್ಜಿ ಹಿಂದಿರ್ಬೇಕು ಹಿಂದರ ನಿಮ್ಮ ನೋಡಿದ್ರ ಗೊತ್ತಾಗತ್ತ ಬಿಡ್ರಿ ನೀವು ಅಯ್ಯಾವ್ ಯಾವ ನಮ್ಮನಿ ಹಾಲ್ ನಿಂತ తూత దొద్ది తింద మ్యామ్ ఎమ్మెంట్ జాన్పతి జాన్పతి చేమిన ఏను అంద్రేమ్ చైవ్ నమ్ ఎమ్మిన ನನಗ ಗೊಡ್ಡಮ್ಮೆ ಅಲ್ಲ ಎಷ್ಟು ಸಾಕ ಏ ನಿಮ್ಮ ಅಲ್ಲಿ ಮೂಲ ಓದಿ ಅಪ್ಪ ಚಂದಿ ಪಚ್ಚ ಕಣದ್ರ ದನ ತಗೊಂಡ್ ಹೊಲಿಗೆ ಹಾಕ್ತೇನೆ ಮತ್ ನನ್ಗ ಗೊಡ್ಡಮ್ಮೆಂತಿಮೆಮ್ಮ ಚೇಮ್ ಚೇಮ್ ಹಿಂಗೈತಿ ಅಂದೆ ಗೊತ್ತೈತಿ ನನ್ನ ಶಾಲಿ ಇಲ್ಲ ದಯಲಾಕ್ ತಗೊಳ್ತೀನಿ ನೀ ತಿಳ್ಕೊಂಡಿಲ್ಲ ಅವಿ ಇವ್ಲಗದನಲ್ಲ ಆಗಬ್ಬಾ ನೀವು ಗಬ್ಬಾಗಿರಿ ಹಾಯ್ ಗಬ್ಬ ಗಿಣಿ ಸೊ ಅಂತ ಕಾಲು ಕೂತು ಹಿರ್ಬೇ ಕೂಸ ನಿಮ್ಮೋರು ಗಬ್ಬಗಿರ ಹಿರ್ದಿರೇ ಹೋಗಿದಿರೆ ಬಸ್ರೋಗಿರ ಬರ್ರಿ ಇವ್ವ ನೀವು ಅಂದ್ರಿ ತೋಯ್ ಹೆಂಗೆ ಎಲ್ಲುದೋ ಇದಕ್ಕೆ ಅವಿ ಆಗಬ್ಬಾ ಆಗಬ್ಬಾ ಅದು ಆ ಗರ್ಭ ಶ್ರೀಮಂತ ಅಂತ ಹೇಳ್ರಿ ಹ ಹಾಂ ಅವ್ರು ಅದರಲ್ಲಿ ಊರಾಗ ಯುಕಾಂತ್ ಗೌಡ ಯಾ ಗೌಡ ತ್ವಿಕೋಂತ ಗೌಡ ಯಪ್ಪ ಅದು ಶ್ರೀಕಾಂತ ಗೌಡ್ರು ಅಂತ ಹೇಳಿ ಅವರ ಹೌದಿಲ್ಲ ಎಲ್ಲಾರು ಹಿಡಿದು ಹಿಡಿದು ಅಂತ ಮಗ ಯಾಕಂತೀರಿ ಎಲ್ಲಾರಿಗೂ ಹಿಡಿದು ಹಿಡ್ದು ಗುಮ್ತಾರಲ್ಲ ಅದಕ್ಕ ಅವ್ರೇನ್ ದಿನಾ ಗುಮ್ಗಿಲ್ರಿ ಮತ್ತ ಐದ್ ವರ್ಷಕ್ಕೊಮ್ಮ ಅಷ್ಟವ್ರ ಗುಮದು ಐದು ವರ್ಷಕ್ಕೊಂಗ್ ಗುಮ್ತಾರ ಅನಿಲನ ನನ್ನ ಕೈಯ ಚಿಗಲಿ ಅವಿ ಗುಂತಿನಿ ಅವ್ರ ಅಲಿಯನ ಯಾರ ನೀನ ನಮಗ ಹೊಡಪ್ಪ ನೋಡಕ ಹೆಂಗದಾನ ನೀವು ನೋಡಕ್ಕೆ ಹೆಂಗೆ ಅದ್ರಿ ಹೆಂಗೆ ಅದನ ಹೆಂಗೆ ಅದನ ಏನು ಅವ್ರ ಕಣ್ಣು ಓ ಏನವ್ರ ಬಣ್ಣ ಹೌದು ಏನವರ ಚು ಹಾಂ ತುದಿ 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 ನನಗೂಲ ಕೇಳೋದಿತ್ತ ರೀ ಚೇಮ್ ಚೇಮ್ ಕುಚ್ಚ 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 ಚುದಿಪ್ ಇದ್ದಂಗೆ ಅದೀರಿ ನೀ ಸುದಿಪ್ ಇದ್ದಂಗಿಲ್ಲಪ್ಪ ನಿಚ್ಚ ತಂಗದೀನಿ ಯಾಕ ಮತ್ತೇನೆ ಗೌರಳಿಯ ನೀನು ಅಣ್ಣಕ್ಕ ನಿನ್ನ ಹತ್ರ ಏನಾರ ಆಧಾರ ಐತನು ಓಹೋ ಅದಲ್ಲ ಆಧಾರ ಆಧಾರ ಅದ ಅದಲ್ಲ ಅದಲ್ಲ ಅಲ್ಲ ಮಂಜುಮ್ಮ ಬಂದಾನ ಬಿತ್ತಿನಿ ಎತ್ತಡಿ ಬಿಡಿ ಎತ್ಕೊ ಬಂದಿನ ನಾನು ತಾ ನೋಡನಿಲ್ಲ ಹಾ ತಗೊಂಡ ನೋಡ ಯೂರ್ಯಾರ ಕರ್ರಗದರ ದಪ್ಪಗದ್ರ ಯಾರು ಇವರು ಅಕ್ಕಿ ನಮ್ಮವ್ವ ಮೂವ ನಮ್ಮ ಮೂವ ಇದೆ ನಾ ಅಪ್ಪಿ ಸಪ್ರಕೈತಲ್ಲ ಹಾ ನಮ್ಮ ಅಪ್ಪ ತಿಂದಿದ್ದು ದುಲದ ಹಾಕಿದೆ ತಿಂದು ತಿಂದು ಬಾತ್ ಬಿತ್ತಲ್ಲ ಹ್ಮ್ ಹ್ಮ್ ಯೂರ್ಯಾರಿ

ಕ್ಯಾಪ್ಟಿಲ್ಲ ಮತ್ತು ತಮ್ಮ ಕಣ್ಣು ನಾನು ಹೋಗೋದಿಲ್ಲನೂ ಅವಾಗ ನಾನು ತನ್ನ ಇದ್ದ ಹಾಕೊಂತಿದ್ದಿಲ್ಲ ನಿಮ್ ದೊಡ್ಡವಾಗಿ ಎಲ್ಲ ಹಾಕೊಂಡು ನಿನ್ ಬೇರೆ ತೋರಿಸ್ತೀನಿ ಅಂದ್ರೆ ಬಗ್ಗಿ ನೋಡಿದ್ರೆ ಎಲ್ಲ ಕಾಣುತ್ತ ಬಗ್ಗಿನದೆಲ್ಲ ಬೇರೆ ಕಾಣ್ತಿದಿ ಎದ್ದು ಎಲ್ಲ ಕಾಣ್ತಿದ್ದ ಅವ್ರ ಮನೆಗೆ ನೀನು ಯಾಕೆ ಬಂದಿದ್ರಿ ರೀ ಅವ್ರ ತಂಗಿ ಚಿಲಿಪಿ ಅದಲ್ಲ ಚಿಲಿಪಿ ಶಿಲ್ಪಾವರ ಅವರು ನಮ್ಮ ರೀ ಯಾವಾಗ ನೋಡ್ತೀವಿ ಅವಾಗ ನಮ್ಮ ಹಲೆಯೊಳಗೆ ಬಲೆ ಚಕೆನನ ಸಿಗತ್ತಾವ ಆಕೆ ನಿಮ್ಮವ್ವನ ಹೌದು ಮೊದಲ ಇಂಥ ಪೀಸ್ ಒಗಿಬೇಕಾದ್ರೆ ಇದು ಪರ್ರ ಕರಸೋ ಅಲ್ಲಿ ಪಗುತಿ ಪಗುತ್ತಿ ಅಂತ ಏ ನಿನ್ನವ್ನ ನಿಮ್ಮವ್ವನ ಸಾಯಲ್ಲ ಅವ ಹೆಂಗೆ ರಡ್ದಾಳೆ ತಲೆ ಮುಂದೆ ಮಾಗಲಿ ಆಮೇಚ ಅವ್ರು ನನ್ನ ಬಿಡ್ದವರ ಅದರ ಓ ಪೊತದಲಾ ನೀವೇನು ತಿಳ್ಕೊಂಡ್ರೆ ಎಲ್ಲಿನ ಹಿರುದು ಒಗದಲ ಅಂತ ಮಾಡಿದ ಅಕ್ಕ ತಿಳ್ಕೊಂಡಿ ಅಂದ್ರೆ ನಾನು ನಮ್ಮ ಅಪ್ಪನವ್ರು ಮತ್ತೆ ನಿನ್ನ ಮುಂದೆ ಯಾರು ನೀನ ನಾನು ಮಗಲಿ ಏನು ನಿನ್ನ ಹೆಸರು

ಅವೀ ಅಲ್ಲೆಲ್ಲೊ ಏನೇನೋ ಅಲ್ಲಿ ಇಚ್ಚಪ್ಪತ್ತಲ್ಲ ಅಂತ ಹಂಗೆ ನಾನು ನಿನ್ನ ಮಣ್ಕಲ್ ಪಿಂದ್ರಿ ಪಿಂದ್ರಿ ನಡು ಇಚ್ಛಪತ್ತೀನಿ ಅದ ಯಾಕೆ ಇಷ್ಟಪಟ್ಟೆ ಅಂತ ಅವು ಇದೆಲ್ಲೋ ಒಂದು ಮಾತೆಲ್ಲಲ್ಲ ಏನಂತ ಮನಿ ಕತ್ಬೇಕಾದ್ರೆ ತಲ ಗತ್ತಿ ಇರ್ಬೇಕಂತ ಹಂಗೆ ನಾ ನಿನ್ನ ಮದ್ವೆ ಆಗ್ಬೇಕಂದ್ರೆ ನಿನ್ನ ಮಣ್ಕಲ್ಲ ಪಿಂದ್ರಿ ಗತ್ತಿ ಇರ್ಬೇಕಂತ ಅದು ಯಾಕೆ ಕಟ್ಟಿರ್ಬೇಕಂತ ಅಂದ್ರ ಮುಂದೆ ದುಲ್ದು ಅಂತ ಅರ್ಥ ಅಯ್ಯ ಅಯ್ಯೋ ಇವರ ಮದ್ವಿ ಆದ್ರೆ ಇವ್ರನು ಕುಳ್ ಹಾಕೋದಲ್ಲ ನಾವೇ ಕುಂದಿಸ ದುಡ್ಡು ಹಾಕೋದೆ ನನ್ನ ಕೊಳ್ಳಗ್ರಿ ತಾಳಿ ಇರ ಕಟ್ಟ ನೀನೇನಗೆ ಕೊಂದ್ರೆ ಕೂಡಿ ಹಾಕ್ತೀವೋ ಎಣ್ಣ ನಾನು ನಿಂಗ ದುಡ್ದು ಹಾಕ್ತಿನ ನೋಡಕಂತಿ ತಾಳಿಗೆ ಇಲ್ಲಿ ಕತ್ತದಿಲ್ಲ. ಮತ್ತೆ ಮೂರು ನಾಲ್ಕು ಮಕ್ಕಳಗಿಂದ ಕತ್ತದ ಅಲ್ಲಿ ಮತ್ತೆ ಕತ್ತಂಗಿಲ್ಲ. ನೀ ಲಕ್ಟರ ಮಕ್ಕರ ಅಣ್ಣ ಬರಬರಿ ಆಗತ್ತೆ ಎಲ್ಲರ ದಾಡ್ಕೊಂಡ್ ಒಕ್ಕರ. ಪ್ರಶೂ ಬಂದಣ್ಣ ಅಂತ ಹೇಳಿ. ಹಂಗಂತಿ ಹಾ. ನಡಿ ಹಾಗಂದ್ರೆ ಗೌಡ್ರ ಮನೆಗೆ. ನಡಿ ಹೇಗಾಲಾ? ಕನ್ನಿನೆಲಗೆ ಶಿರವಾದ ಪ್ರೀತಿ. ಆಹಾ ದೇ. ಮನಸಿ ನೆಲಗ ಮಾಂಗಡೈತೆ ಶೋನೈಚ ಬೆಲ್ದಿ. ಎರಡು ದೇಹ ಒಂದೇ ಹೇ ಜೀವ ಪ್ರೇಮವಾಗಿ ಬೆಳೆದ ಕಣ್ಣಿನೊಳಗ ಶುರುವಾಗ ಮನಸ್ಸಿನೊಳಗ ಮನೆ ಮಾಡಬೇಕು ಎರಡು